ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಅದನ್ನು ಐದುನೂರು ವರ್ಷಗಳ ಹಿಂದೆಯೇ ಅವರು ಬರೆದರು. ಮಂತ್ರಯುಗಮೇ ಪೋವು ಯಂತ್ರಯುಗಮೇ ಒಚ್ಚು ತಂತ್ರಮುಗ ಮಾನವಲು ಬರುತಿಕೇರಯ್ಯ. ಅಂದರೆ ಇಪ್ಪತ್ತೈದರಲ್ಲಿದ್ದೀವಿ, ಇನ್ನು ಹದಿನೈದು ವರ್ಷಗಳ ಒಳಗಾಗಿ ವಿಶ್ವದಾದ್ಯಂತ ಭಯಂಕರ ಅವಘಡಗಳು ಸಂಭವಿಸೋದಕ್ಕೆ ಎಲ್ಲ ಸಾಧ್ಯತೆಗಳು ಇದೆ. ಪಂಚಾಂಗಮುಲು ಪನಿಕ ಮಾಲಿನಮೈಪೋವು ನವಗ್ರಹಮುಲ ನಡಕ ಮಾರೇನು, ಸತ್ಯಯುಗ ಆರಂಭ ಆಗುತ್ತೆ ಅಂತಕ್ಕಂಥದ್ರ ಒಗಟಿನ ರೂಪದಲ್ಲಿ ಅವರ ವಚನಗಳಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ದಾರೆ. ಪ್ರತಿಯೊಬ್ಬರ ಕಾಲಜ್ಞಾನವನ್ನು ತಿರುವಾಗ್ತಾ ಹೊರಟಾಗ ಹನ್ನೆರಡನೇ ಶತಮಾನದಲ್ಲಿ ಕಾಲಜ್ಞಾನವನ್ನು ಬರೆದಂಥವರು ಶರಣರು. ಹದಿಮೂರು ಚಕ್ರಗಳು ಉರುಳಿದ ನಂತರ, ಅಂದರೆ ಹನ್ನೆರಡನೇ ಶತಮಾನ ಅಂದರೆ ಸಾವಿರದ ಇನ್ನೂರನೇ ಇಸ್ವಿ ಪ್ಲಸ್ ಇದು ಹದಿಮೂರು ಚಕ್ರ ಅಂದರೆ ಏಳ್ನೂರ ಎಂಬತ್ತು, ಎರಡನ್ನೂ ಕೂಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತು.
ಏಳ್ನೂರ ಎಂಬತ್ತಾಗುತ್ತೆ
ಪರಿಸರದಲ್ಲಾಗ್ತಿರ್ತಕ್ಕಂಥ ತಲ್ಲಣಗಳು, ಇಂಬ್ಯಾಲೆನ್ಸಸ್ಸು ಈಗಾಗಲೇ ಪ್ರತಿಯೊಬ್ಬ ಮನುಷ್ಯನಿಗೂ ತತ್ ಸತ್ಯದ ದರ್ಶನವನ್ನು ಮಾಡಿಸ್ತಾ ಇದೆ.
ಸರ್. ಈಗ ಸಂವತ್ಸರಗಳಿಗೆ ಒಂದೊಂದು ಹೆಸರುಗಳಿದೆ. ಅಂದರೆ ಒಂದು ಸಂವತ್ಸರ, ಒಂದು ಚಕ್ರದಲ್ಲಿ ಅರವತ್ತು ಸಂವತ್ಸರಗಳು ಬರುತ್ತೆ. ಈಗ ಬ್ರಹ್ಮೇಂದ್ರ ಅವರು ಕಾಲ ಒಂದು ಅಂದರೆ ಜೀವಂತ ಸಮಾಧಿ ಆದಮೇಲೆ ಎಷ್ಟು ಚಕ್ರಗಳು ನಡೆದಿದೆ? ಈಗ ಕಡೆ ಚಕ್ರ ನಡೀತಾ ಇದೆಯಾ, ಇಲ್ಲ ಇನ್ನು ಈ ಸಮಯ ಇದೆಯಾ?
ಇದು ನನಗೆ ನಿಮಗೆ ಬಂದ ಹಾಗೇನೆ ನಿಮಗೇನು ಅನುಮಾನ ಬಂದಿದೆಯೋ ಈ ಅನುಮಾನಗಳು ನನಗೂ ಕಾಲಜ್ಞಾನವನ್ನು ಓದ್ತಾ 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 ಇವ್ರು ಈ ಥರ ಎಲ್ಲ ಬರ್ಕೊಂಡು ಹೋಗಿದ್ದಾರಲ್ಲ, ಇದರ ಮಟ್ಟಿಗೆ ಹೇಗಿದು ಸತ್ಯ, ಇದನ್ನು ತಿಳ್ಕೊಳ್ಬೇಕು ಅಂದರೆ ನನಗೆ ಎಲ್ಲಿ ನಾನು ಇದನ್ನು ತಾಳೆ ನೋಡಬೇಕು ಅಂತನ್ನೋ ಒಂದು ಇದು ನನಗೆ ಬ ಅನುಮಾನ ನನಗೆ ಬಂದಾಗ ಏನು ಮಾಡಿದೆ, ಅಲ್ಲಿಂದ ಆಚೆಗೆ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನವಲ್ಲದೆ ಬೇರೆ ಯಾರಾದರೂ ಏನೇನು ಹೇಳಿದಾರೋ ನೋಡ್ಬಿಡೋಣ ಅಂತೇಳಿ ಪ್ರತಿಯೊಬ್ಬರ ಕಾಲಜ್ಞಾನವನ್ನು ತಿರುವಾಗ್ತಾ ಹೊರಟಾಗ ಹನ್ನೆರಡನೇ ಶತಮಾನದಲ್ಲಿ ಕಾಲಜ್ಞಾನವನ್ನು ಬರೆದಂಥವರು ಶರಣರು.
ಹೌದು,
ಇವ್ರದ್ದು ಐದುನೂರು ವರ್ಷಗಳು, ಅವ್ರದ್ದು ಎಂಟುನೂರು ವರ್ಷಗಳ ಹಿಂದೆ ಶರಣರ ಕಾಲಜ್ಞಾನದಲ್ಲಿ ಬರೆದಿರ್ತಕ್ಕಂಥ ವಚನಗಳಲ್ಲಿ ಅವರು ಹೇಳ್ತಾರೆ, ಈ ಅರವತ್ತು ಸಂವತ್ಸರಗಳ ಚಕ್ರ ಏನಿದೆ, ಪ್ರಭವದಿಂದ ಅಕ್ಷಯನಾಮ ಸಂವತ್ಸರಕ್ಕೆ ಅರವತ್ತು ಚಕ್ರಗಳೇನು ಬರುತ್ತೆ, ಅಂಥವು ಹದಿಮೂರು ಚಕ್ರಗಳು ಉರುಳಿದ ನಂತರ, ಅಂದರೆ ಹನ್ನೆರಡನೇ ಶತಮಾನ ಅಂದರೆ ಸಾವಿರದ ಇನ್ನೂರನೇ ಇಸ್ವಿ ಪ್ಲಸ್ ಇದು ಹದಿಮೂರು ಚಕ್ರ ಅಂದರೆ ಏಳ್ನೂರ ಎಂಬತ್ತು, ಎರಡನ್ನೂ ಕೂಡಿದ್ರೆ ಸಾವಿರದ ಒಂಬೈನೂರ ಎಂಬತ್ತು.
ಎಂಟುನೂರು ವರ್ಷ ಏಳ್ನೂರ ಎಂಬತ್ತಾಗುತ್ತೆ.
ಹದಿಮೂರು ಚಕ್ರಗಳು ಕಳೆದ ನಂತರ ಇನ್ನೊಂದು ಚಕ್ರ ಆರಂಭ ಆಗುವಾಗೆ ವಿಶ್ವದಲ್ಲಿ ಈ ಥರದ ವಿದ್ಯಮಾನಗಳು ನಡೆಯುತ್ತೆ ಅಂತ ಅದೇನು ಫಿಕ್ಸ್ ಮಾಡಿದ್ದಾರೆ ಶರಣರ ಕಾಲಜ್ಞಾನದಲ್ಲಿ. ಇವರು ಹೇಳಿರ್ತಕ್ಕಂಥ ಇಂತಿಂತಹ ಘಟನೆಗಳು ಸಂಭವಿಸದ ಸಂಭವಿಸಿದ ಈ ಚಕ್ರಗಳಲ್ಲಿ ಇದು ಫಿಕ್ಸು, ಇದು ಈ ಥರದ ಅವಘಡಗಳು ನಡೆಯುತ್ತೆ, ಸತ್ಯಯುಗ ಆರಂಭ ಆಗುತ್ತೆ ಅಂತಕ್ಕಂಥದ್ರ ಒಗಟಿನ ರೂಪದಲ್ಲಿ ಅವರ ವಚನಗಳಲ್ಲಿ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ದಾರೆ. ಅದನ್ನು ನಾನು ತಾಳೆ ನೋಡಿದ್ದೀನಿ. ಆ ತಾಳೆ ನೋಡಿದ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತು ಪ್ಲಸ್ ಇನ್ನೊಂದು ಚಕ್ರ ಅಂದರೆ ಅರವತ್ತು, ಸಾವಿರದ ಒಂಬೈನೂರ ಎಂಬತ್ತು ಪ್ಲಸ್ ಅರವತ್ತು ಅಂದರೆ ಎರಡು ಸಾವಿರದ ನಲವತ್ತು, ಎರಡು ಸಾವಿರದ ನಲವತ್ತರ ಆಸುಪಾಸಲ್ಲಿ.
ನಲವತ್ತರ ಆಸ್ಪಾಸಲ್ಲಿ
ಅಂದರೆ ಇಪ್ಪತ್ತೈದರಲ್ಲಿ ಇದ್ದೀವಿ. ಇನ್ನು ಹದಿನೈದು ವರ್ಷಗಳ ಒಳಗಾಗಿ ವಿಶ್ವದಾದ್ಯಂತ ಭಯಂಕರ ಅವಘಡಗಳು ಸಂಭವಿಸೋದಕ್ಕೆ ಎಲ್ಲ ಸಾಧ್ಯತೆಗಳು ಇದೆ ಅಂತಕ್ಕಂಥ ವೈಜ್ಞಾನಿಕ ಅಂಶಗಳು ನಮಗೆ ಲಭ್ಯ ಆಗ್ತಾ ಇದೆ. ಬೇರೆ ಇನ್ಯಾವ ಚಕ್ರಕ್ಕೂ ನಾವೇನು ಕಾಯಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಸುತ್ತಮುತ್ತ ಪರಿಸರದಲ್ಲಾಗ್ತಿರ್ತಕ್ಕಂಥ ತಲ್ಲಣಗಳು, ಇಂಬ್ಯಾಲೆನ್ಸಸ್ಸು ಈಗಾಗಲೇ ಪ್ರತಿಯೊಬ್ಬ ಮನುಷ್ಯನಿಗೂ ತತ್ ಸತ್ಯದ ದರ್ಶನವನ್ನು ಮಾಡಿಸ್ತಾ ಇದೆ.
ಸರ್, ಈಗ ನವಗ್ರಹಗಳ ನಡತೆಗಳು ಬದಲಾದವು, ವಿಪ್ರ ಬ್ರಾಹ್ಮಣರ ಪಂಚಾಂಗಗಳು ಕೆಲಸಕ್ಕೆ ಬಾರದಾದವು ಅಂತಿವೆ. ಈಗ ಸುಮಾರು ಸಹಸ್ರಾರು ವರ್ಷಗಳಿಂದ ಇಂಥ ಸಮಯಕ್ಕೆ ಸೂರ್ಯೋದಯ ಆಗುತ್ತೆ, ಸೂರ್ಯಾಸ್ತ ಆಗತ್ತೆ, ಗ್ರಹಣ ಆಗತ್ತೆ, ಇವೆಲ್ಲ ಕರಾರುವಾಕ್ಕಾಗಿ ಹೇಳ್ತಾ ಇರೋವಾಗ ಈಗ ಪಂಚಾಂಗಗಳು ಕೆಲಸಕ್ಕೆ ಬಾರದಾದವು ಅಂದರೆ ಅದರ ಅರ್ಥ ಏನಾಗ್ಬೋದು ಅಂತ?
ಅದು ಆ ವಚನದಲ್ಲೇ ಬರೆದಿದ್ದಾರೆ. ಪಂಚಾಂಗములు ಪನಿಕ ಮಾಲಿನಮೈಪೋವು ನವಗ್ರಹముల ನಡಕ ಮಾರೇನು ಅಂತಾನೆ ಬರೆದು ಬಿಟ್ಟಿದ್ದಾರೆ. ಅಂದರೆ ಇವತ್ತು ಗ್ರಹಗಳಲ್ಲೂ ಕೂಡ ವ್ಯತ್ಯಾಸಗಳು ಆರಂಭ ಆಗೋಗಿದೆ. ಅಂದರೆ ಹಿಂದೆ ಮಳೆ, ಅತ್ತೆ ಮಳೆ, ಚಿತ್ತೆ ಮಳೆ, ಭರಣಿ ಮಳೆ, ಧರಣಿ ಮಳೆ, ಏನೇನು ವೈಶಾಖಿ ಮಳೆ, ಈ ಮಳೆಗಳ ಹೆಸರಿಟ್ಟಿರೋರು. ಕಾಲ ಕಾಲಕ್ಕೆ ಅವರು ಹೇಳಿದ ರೀತಿಯಲ್ಲಿ ಇವತ್ತು ಈ ಮಳೆ ಸ್ಟಾರ್ಟ್ ಆಯಿತು ಅಂದರೆ ಅದು ಕರೆಕ್ಟಾಗಿ ಕರಾರುವಕ್ಕಾಗಿ ಬರ್ತಿತ್ತು. ಆ ಲೆಕ್ಕಾಚಾರ ಹಾಗೇ ಇತ್ತು, ಅದೇ ಥರ ನಡ್ಕೊಂಡ್ಬರ್ತಾಯಿದ್ರು. ಅಂಥದ್ರಲ್ಲೇ ಅವರು ಮತ್ತೆ ಅವರ ವಚನಗಳಲ್ಲಿ ಬರೀತಾರೆ, ಮಂತ್ರಯುಗಮೇ ಪೋವು ಅಂದರೆ ಮಂತ್ರದ ಕಾಲ ಹೋಗುತ್ತೆ, ಮಂತ್ರಯುಗಮೇ ಪೋವು ಯಂತ್ರಯುಗಮೇ ಒಚ್ಚು ತಂತ್ರಮುಗ ಮಾನವಲು ಬದುಕು ಬ್ರತಿಕೇರಯ್ಯ.
ಇರಲ್ಲ, ಪ್ರತಿಯೊಂದಕ್ಕೂ ಯಂತ್ರದ ಮೇಲೆ ಡಿಪೆಂಡ್ ಆಗ್ತಾರೆ ಮನುಷ್ಯರು ಅಂತ.
ಮೊದಲು ಮಂತ್ರದಲ್ಲಿ ಬಾಳಿ ಬದುಕ್ತಾ ಇದ್ರು, ಆಮೇಲೆ ಯಂತ್ರಗಳು ಬಂದ್ಬಿಟ್ವು. ಈಗ ಯಂತ್ರನೂ ಅಷ್ಟು ಕೆಲಸ ಮಾಡಲ್ಲ. ಈಗ ತಂತ್ರ, ಟೆಕ್ನಾಲಜಿ ಟೆಕ್ನಾಲಜಿ ಮುಖಾಂತರ ಇವತ್ತು ವಿಶ್ವ ನಡ್ಕೊಂಡು ಹೋಗ್ತಕ್ಕಂಥ ದಿಕ್ಕಲ್ಲಿ. ಇವತ್ತು ನೀವೆಲ್ಲೋ ಯಾವುದೋ ಎಲ್ಲೋ ಇದ್ದೀರಾ, ನೀವು ಇದು ಇರೋ ಜಾಗದಲ್ಲಿ ಇಲ್ಲಿ ಈ ದೇಶದಲ್ಲಿ ಕೂತ್ಕೊಂಡು ನಿಮಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ, ಇಲ್ಲಿ ಕೂತ್ಕೊಂಡು ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಅಂಗಾಂಗಗಳ ಇದನ್ನು ಸರಿಪಡಿಸ್ತಕ್ಕಂಥ ಅತ್ಯಾಧುನಿಕ ಟೆಕ್ನಾಲಜಿ ಬೆಳೆದೋಗಿದೆಯಲ್ಲ, ಅದನ್ನು ಐದುನೂರು ವರ್ಷಗಳ ಹಿಂದೆಯೇ ಅವರು ಬರೆದರು. ಮಂತ್ರಯುಗಮೇ ಪೋವು ಯಂತ್ರಯುಗಮೇ ಒಚ್ಚು ತಂತ್ರಮುಗ ಮಾನವಲು ಬರುತಿಕೇರಯ್ಯ. ಅವ್ರಿಗೆ ಅದರ ಅದರ ಶಬ್ದಗಳ ಅರ್ಥವೇ ಗೊತ್ತಿರಲಿಲ್ಲ ಅಂತ ನಾವು ಅನ್ಕೋಬೇಕಾಗತ್ತೆ. ಆದರೆ ಅದನ್ನು ಕಂಡಿದ್ದ ಆ ಕಾಲಜ್ಞಾನಿಗಳು ಅಂತ ಕರೆಸ್ಕೊಳ್ತಕ್ಕಂಥವ್ರು ಅವರು ಕಂಡದ್ದನ್ನು ಕಂಡಿದ್ದು ಹೇಗೆ ಕಂಡಿದ್ದರು ಹಾಗೆ ಬರೆದಿದ್ದಾರೆ. ಅದು ದಿವ್ಯ ದೃಷ್ಟಿ, ಅದು ಅತೀಂದ್ರಿಯ ಜ್ಞಾನ. ಅದು ಎಲ್ಲರೂ ಕೂಡ ವಿಜ್ಞಾನಿಗಳಾಗಕ್ಕಾಗಲ್ಲ, ಎಲ್ಲರೂ ವಿವೇಕಾನಂದರ ಆಗಕ್ಕಾಗಲ್ಲ. ಆ ದಿಕ್ಕಲ್ಲಿ ಸಾಧನೆ ಮಾಡಿದವರು ವಿಜ್ಞಾನಿಗಳಾಗ್ತಾರೆ. ಇಲ್ಲ ಅಂತಂದರೆ ಯಾರೂ ಆ ಥರ ಒಂದು ಲೆಕ್ಕಕ್ಕೆ ಬರೋಕ್ಕೆ ಸಾಧ್ಯತೆಗಳು ಕಡಿಮೆ ಇದೆ.